ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಒಬ್ಬರ ಹತ್ರ ಇಲ್ಲೇನಾದರೂ ಆಸ್ಪತ್ರೆ ಇದೆಯಾ ಅಣ್ಣ ಅಂತ ಕೇಳಿದಾಗ, ಇಲ್ಲಿ ಜನ ಓಡಾಡೋದೇ ಕಷ್ಟ, ಆಸ್ಪತ್ರೆ ಎಲ್ಲಿಂದಮ್ಮ ಬರುತ್ತೆ, ಹತ್ತಿರದಲ್ಲಿರೋ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಬೇಕು ಅಂದರೂ ಹತ್ತು ಕಿಲೋಮೀಟ್ರ್ ಹೋಗಬೇಕಮ್ಮ ಅಂತಾರೆ. ಅಣ್ಣ ಇಲ್ಲಿ ಆಟೋ ಟ್ಯಾಕ್ಸಿ ಏನಾದರೂ ಅಂತ ಲಕ್ಷ್ಮಿ ಅಂದಾಗ, ಇಲ್ಲಮ್ಮ ಇದು ಹಳ್ಳಿಯಿಂದ ತುಂಬ ದೂರ ಇರೋ ಜಾಗ, ಅದೆಲ್ಲ ಸಿಗಲ್ಲ ಇಲ್ಲಿ. ಹಾಗಿದ್ದಿದ್ರೆ ನಾನು ಯಾಕಮ್ಮ ನಡ್ಕೊಂಡು ಹೋಗ್ತಿದ್ದೆ, ಈ ಹುಡುಗಿನ ನೋಡಿದರೆ ಆಸ್ಪತ್ರೆಗೆ ಹೋಗೋವರೆಗೂ ಇರೋದು ಕಷ್ಟನೇ, ಈ ಹುಡುಗಿನ ದೇವರೇ ಕಾಪಾಡಬೇಕು ಅಂತ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಲಕ್ಷ್ಮಿ ಅಳ್ತಾಳೆ. ಅವಳಿಗೆ ದೇವಸ್ಥಾನದ ಗಂಟೆ ಶಬ್ದ ಕೇಳಿಸುತ್ತೆ. ಈಚೆ ಕಾವೇರಿ ಫೋನಲ್ಲಿ, ಏಯ್ ಚಿಂಗಾರಿ, ನೀನೇನು ಬೊಗಳ್ತಿದ್ಯಾ ಅಂತ ಗೊತ್ತಿದ್ದೇನೆ, ಆ ಕೀರ್ತಿ ಅಲ್ಲಿಗೆ ಹೇಗೆ ಬಂದಳು, ಅವಳಲ್ಲಿಗೆ ಬರೋವರೆಗೂ ನೀನೇನು ಮಣ್ಣು ತಿಂತಿದ್ಯಾ ಅಂತಾಳೆ. ಆಲ್ರೆಡಿ ನೋವಲ್ಲಿದ್ದೀನಿ ಮೇಡಮ್, ಇನ್ನೂ ಬೈದು ಬೈದು ನೋವು ಕೊಡಬೇಡಿ. ಅಲ್ಲ ಮೇಡಮ್, ಆ ತಲೆ ಕೆಟ್ಟ ಕೀರ್ತಿ ಹೇಗೆ ಬಂದಳು, ಯಾಕೆ ಬಂದಳು ಅಂತ ಕಮಿಟಿ ನೇಮಕ ಮಾಡಿ ಎನ್ಕ್ವೈರಿ ಮಾಡಲ ಮೇಡಮ್, ಒಟ್ಟಿನಲ್ಲಿ ಬಂದಳು, ಒಟ್ಟಿನಲ್ಲಿ ಎಲ್ಲ ಹಾಳು ಮಾಡಿ ಹೋದ್ಲು ಮೇಡಮ್ ಅಂತಾಳೆ ಚಿಂಗಾರಿ. ನಿನ್ನ ನೋಡಿಕೊಂಡು ನಾನು ಆರಾಮಾಗಿದ್ದೀನಲ್ಲ, ನನಗೆ ನಾನೇ ಚಪ್ಪಲಿ ತಗೊಂಡು ಹೊಡ್ಕೋಬೇಕು ಅಂತಾಳೆ ಕಾವೇರಿ. ಹಾಗೆಲ್ಲ ಹೇಳ್ಬೇಡಿ ಮೇಡಮ್ ಅಂತಾಳೆ ಚಿಂಗಾರಿ. ಮತ್ತಿನ್ನೇನು ಮಾಡಬೇಕು, ನೀನು ಮಾಡಿರೋ ಗನಂದಾರಿ ಕೆಲಸಕ್ಕೆ ಕರ್ಕೊಂಡು ಬಂದು ಶೌರ್ಯ ಪ್ರಶಸ್ತಿ ಕೊಡಬೇಕಾ, ಫೋನಲ್ಲಿ ವಿಷಯ ಹೇಳ್ತಿದ್ಯಾ ಅದಕ್ಕೆ ಬದುಕೊಂಡೆ, ಅಪ್ಪಿತಪ್ಪಿ ನನ್ನೆದುರು ಇದ್ದಿದ್ರೆ ಚಾಕು ಚುಚ್ಚಿ ಸಾಯಿಸ್ಬಿಡ್ತಿದ್ದೆ, ಹಾಳಾಗಿ ಹೋಗಲಿ, ಅವಳು ನಿನ್ನನ್ನು ಗುರ್ತು ಹಿಡಿದ್ಲಾ ಅಂತಾಳೆ ಕಾವೇರಿ. ಮೇಡಮ್ ನಾವು ಅದರಲ್ಲೆಲ್ಲ ಪಂಟ್ರು ಮೇಡಮ್, ಯಾರ ಕೈನಲ್ಲೂ ಸಿಕ್ಕಾಕೊಳ್ಳಲ್ಲ ಅಂತಾಳೆ ಚಿಂಗಾರಿ. ಹತ್ಕೊಂಡು ಉರಿತಿದೆ ಇಲ್ಲಿ, ನಿನ್ನ ಪಿರ್ಕಿ ಬಿಲ್ಡಪ್ಗೆ ಏನು ಕಡಿಮೆ ಇಲ್ಲ, ನೀನು ಮಾಡಿರೋದು ಎಂಥ ಕೆಲಸ ಅಂತ ಅಂದಾಜಿದೆ ನಿನಗೆ ಅಂತಾಳೆ ಕಾವೇರಿ. ಸಾರಿ ಮೇಡಮ್, ಹಿಂಗಾಗುತ್ತೆ ಅಂತ ಗೊತ್ತಿದ್ದರೆ ಇನ್ನೂ ನಾಲ್ಕು ಜನನ ಜಾಸ್ತಿ ಹಾಕೋತಿದ್ದೆ ಮೇಡಮ್, ಈ ನನ್ನ ಮಕ್ಕಳು ಇಂಥ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಮೇಡಮ್ ಅಂತಾಳೆ ಚಿಂಗಾರಿ. ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನೇ ಹುಡುಕ್ತೀಯೋ ಅಥವಾ ನಿನ್ನ ಹುಡುಗರಿಗೆ ಹೇಳಿ ಹುಡುಕ್ಸ್ತೀಯೋ, ಏನಾದರೂ ಮಾಡಿ ಸಾಯಿ, ಆದರೆ ನನಗೆ ಆ ಲಕ್ಷ್ಮಿ ವಾಪಸ್ ಬರಬಾರ್ದು. ಒಂದು ವೇಳೆ ಅವಳು ವಾಪಸ್ ಬಂದರೆ ನಾನು ಮಾಡಿರೋ ಪ್ಲ್ಯಾನೆಲ್ಲ ಫ್ಲಾಪ್ ಆಗುತ್ತೆ. ಕಿಡ್ನಾಪ್ ವಿಷಯ ಪುಟ್ಟಂಗೆ ಏನಾದರೂ ಗೊತ್ತಾದರೆ ಈ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡಿ ನಮ್ಮ ಜನ್ಮ ಜಾಲಾಡ್ಬಿಡ್ತಾನೆ. ಆಮೇಲೆ ಆ ಲಕ್ಷ್ಮಿ ವೈಷ್ಣವ್ ಒಂದಾಗ್ತಾರೆ, ನಾನು ಜೈಲಿನಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ಅಂತಾಳೆ ಕಾವೇರಿ. ಸಾರಿ ಮೇಡಮ್, ಈಗಲೇ ಈ ಹುಡುಗರನ್ನ ಕಳಿಸ್ತೀನಿ ಮೇಡಮ್ ಅಂತಾಳೆ ಚಿಂಗಾರಿ. ಅಪ್ಪಿ ತಪ್ಪಿ ಲಕ್ಷ್ಮಿ ಸಿಗದೇ ಇದ್ರೆ ನೆನ್ಪಿಟ್ಕೋ, ನೀನು ಯಾರಿಗೂ ಯಾವತ್ತೂ ಸಿಗೋದೇ ಇಲ್ಲ, ಹುಷಾರಂತ ಕಾಲ್ ಕಟ್ ಮಾಡ್ತಾಳೆ ಕಾವೇರಿ. ಆಗ ಚಿಂಗಾರಿ ಕೆಂಪನ ಕೆನ್ನೆಗೆ ಬಾರಿಸ್ತಾಳೆ, ಅವನು ಟಾಮಿ ಕೆನ್ನೆಗೆ ಬಾರಿಸ್ತಾನೆ. ಈಚೆ ಲಕ್ಷ್ಮಿ ಗಾಡಿನ ತೊಳ್ಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ದೇವ್ರ ಮುಂದೆ ಮಂಡಿಯೂರಿ ಕೂತ್ಕೊಂಡು ಅಳ್ತಾ ಕೈ ಮುಗ್ದು, ಈ ಸರಿ ರಾತ್ರಿನಲ್ಲಿ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಸುತ್ತಮುತ್ತ ವಿಚಾರಿಸೋರು ಯಾರೂ ಇಲ್ಲ, ನನ್ನ ಕಣ್ಮುಂದೆ ಕತ್ಲು ಮಾತ್ರ ಇದೆ, ಕಣ್ಣು ಕಟ್ಟಿದ ಹಾಗಾಗ್ತಿದೆ, ಪ್ರತಿ ಸಲನೂ ನನಗೆ ಯಾಕೆ ಈ ರೀತಿ ಪರಿಸ್ಥಿತಿ ತಂದಿಡ್ತೀಯ, ಯಾವಾಗಲೂ ಅವ್ರು ನನಗೆ ಒಳ್ಳೇದು ಮಾಡೋಕೆ ಅಂತ ಬಂದು ಅವರು ಪ್ರಾಣಕ್ಕೆ ತೊಂದರೆ ಮಾಡ್ಕೋತಾರೆ. ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾಳೆ ಲಕ್ಷ್ಮಿ. ಪಾಪ ಅವ್ರು ಏನು ತಪ್ಪು ಮಾಡಿದರು ಅಂತ ಅವರಿಗೆ ಈ ಶಿಕ್ಷೆ, ಸತ್ಯನ ಹೊರಗೆ ತರಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಯೋಚನೆ ಮಾಡಿದ್ದೇ ತಪ್ಪ. ಈಗ ನಾನು ಏನು ಮಾಡಲಿ?
ಸಾವು ಬದುಕಿನ ನಡುವೆ ಕೀರ್ತಿ ಒದ್ದಾಡ್ತಿದ್ದಾರೆ. ಕಷ್ಟದಲ್ಲಿದ್ದಾಗ ದೇವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ ಅಂತ ನಮ್ಮ ದೊಡ್ಡಪ್ಪ ಹೇಳ್ತಿದ್ರು. ನೀನೇ ದಿಕ್ಕು, ಅವ್ರ ಪ್ರಾಣನ ಈಗ ನಿನ್ನ ಕೈನಲ್ಲಿದೆ, ಕಾಪಾಡು ದೇವರೇ ಕಾಪಾಡು ಅಂತ ಅಳ್ತಾಳೆ ಲಕ್ಷ್ಮಿ. ನೀನೇ ದಿಕ್ಕು ಅಂದವರಿಗೆ ಯಾವತ್ತೂ ಕೈ ಹಿಡಿತಾರೆ ಆ ತಾಯಿ ಅಂತ ಪುರೋಹಿತರು ಅಲ್ಲಿಗೆ ಬರ್ತಾರೆ. ನೀವು ದೇವರಾಗಿ ಬಂದ್ರಿ, ನಮ್ಮ ಕೀರ್ತಿನ ಉಳಿಸ್ಕೊಡಿ ಅಂತಾಳೆ ಲಕ್ಷ್ಮಿ. ಮನುಷ್ಯ ದೇವರಾಗೋಕ್ಕಾಗಲ್ಲಮ್ಮ, ನಮ್ಮನ್ನೆಲ್ಲ ಕಾಪಾಡೋನು ಅವನು ಅಂತಾರೆ ಪುರೋಹಿತರು. ಅಲ್ಲಿ ಕೀರ್ತಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ. ಅವರನ್ನು ಆದಷ್ಟು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಇಲ್ಲಿ ಯಾವುದಾದ್ರೂ ಗಾಡಿ ಸಿಗುತ್ತಾ ಅಂತಾಳೆ ಲಕ್ಷ್ಮಿ. ಊರಿಂದ ತುಂಬ ದೂರದಲ್ಲಿರೋ ದೇವಸ್ಥಾನ ಇದು, ಇಲ್ಲಿ ಆ ವ್ಯವಸ್ಥೆ ಎಲ್ಲ ಹೇಗೆ ಬರಬೇಕು ಹೇಳು ಅಂತಾರೆ ಪುರೋಹಿತರು. ನಾನು ಏನು ಮಾಡಲಿ ಹೇಳಿ, ನನ್ನ ಗೊಂಬೆನ ನಾನು ಉಳಿಸ್ಕೊಳ್ಳೇಬೇಕು ಅಂತಾಳೆ ಲಕ್ಷ್ಮಿ. ಒಂದೊಂದು ಸಲ ದಿಕ್ಕು ತಪ್ಪಿಸೋನು ತಾಯಿ, ದಾರಿ ತೋರಿಸೋದು ತಾಯಿನೇ ಅಂತಾರೆ ಪುರೋಹಿತರು. ಅದೇ ನಂಬಿಕೆ ಮೇಲೆ ತಾಯಿ ಪದಕ್ಕೆ ಶರಣಾಗ್ಬಿಟ್ಟಿದ್ದೀನಿ ಪುರೋಹಿತರೆ, ನನ್ನ ಮುಂದಿನ ದಾರಿನ ಆ ದೇವರೇ ತೋರಿಸಬೇಕು ಅಂತಾಳೆ ಲಕ್ಷ್ಮಿ. ಆಕೆ ಸ್ಥಿತಿ ನೋಡಿದರೆ ಜೀವ ಜಂಜಾಟದಲ್ಲಿ ಸಿಲುಕಿದೆ ಅನಿಸ್ತಿದೆ. ಜಗತ್ತಿನ ಜಂಜಾಟ ಅವಳದು, ನಿತ್ಯ ಹೋರಾಟ. ಯಾರು ಯಾವಾಗ ಈ ಲೋಕದ ಪಯಣವನ್ನು ಮುಗಿಸ್ತಾರೆ ಅಂತ ತೀರ್ಮಾನ ಮಾಡೋದು ಆ ಭಗವಂತ. ಈ ಲೋಕಕ್ಕೆ ಅವನೇ ಕಾವಲುಗಾರ. ಅವನ ನಿಯಮ ಮೀರಿ ಯಾರೂ ಇಲ್ಲಿ ಬದುಕೋಕ್ಕೂ ಆಗಲ್ಲ, ಯಾರೂ ಇಲ್ಲಿಂದ ಹೋಗೋಕ್ಕೂ ಆಗಲ್ಲ. ದೈವ ಸಂಕಲ್ಪ ಇಲ್ಲದೆ ಈ ಜಗತ್ತಲ್ಲಿ ಏನೂ ಘಟಿಸಲ್ಲ. ಈ ಸರಿ ರಾತ್ರಿಲಿ ನೀನು ಇಲ್ಲಿಗೆ ಬರೋಕ್ಕೂ ದೈವ ಸಂಕಲ್ಪನೇ ಕಾರಣ ಆಗಿರುತ್ತೆ. ಆ ಹುಡುಗಿ ನಿನಗೇನಾಗಬೇಕೋ ಗೊತ್ತಿಲ್ಲ, ಅವಳ ಪ್ರಾಣ ಉಳಿಸ್ಕೊಳ್ಳೋಕೆ ನೀನು ಇಷ್ಟು ಕಷ್ಟಪಡ್ತಿದ್ಯಾ. ನಾನು ಇವಾಗ ಹೇಳೋದು ನಂಬೋಕೆ ಆಗದೇ ಇರುವಂಥದ್ದು, ಆದರೆ ನಂಬಿಕೆನೇ ದೇವರು. ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿದೆ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಅದಕ್ಕೂ ಮೀರಿ ಒಂದು ಶಕ್ತಿ ಇದೆ, ಅದೇ ದೈವಶಕ್ತಿ. ಆ ಶಕ್ತಿನ ನಂಬಿ ಕೆಟ್ಟವರಿಲ್ಲ ಮಗಳೇ. ನಂಬಿ ಸಂಕಲ್ಪ ಮಾಡಿದರೆ ಅದರಂತೆ ನಡ್ಕೊಂಡ್ರೆ ಫಲ ಕೈಗೆ ಸಿಕ್ಕೇ ಸಿಗುತ್ತೆ ಅಂತಾರೆ ಪುರೋಹಿತರು. ಕೀರ್ತಿ ಬದುಕ್ತಾರೆ ಅನ್ನೋದಾದರೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಏನು ಮಾಡಬೇಕು ಹೇಳಿ ಪುರೋಹಿತರೆ ಅಂತಾಳೆ ಲಕ್ಷ್ಮಿ. ಸಂಕಲ್ಪ ಮಾಡೋದು ಸುಲಭ, ನೆರವೇರಿಸೋದು ಕಷ್ಟ ಅಂತಾರೆ ಪುರೋಹಿತರು. ಅದೆಷ್ಟು ಕಷ್ಟ ಆದರೂ ಸರಿ ಹೇಳಿ ಪುರೋಹಿತರೆ, ನಾನು ಮಾಡ್ತೀನಿ ಅಂತಾಳೆ ಲಕ್ಷ್ಮಿ. ಯಾವುದೋ ಕಾಲಘಟ್ಟದಲ್ಲಿ ಮಾಡಿದ ಸಣ್ಣ ತಪ್ಪಿಗಾಗಿ, ಕರ್ಮ ಫಲಕ್ಕಾಗಿ ಬದುಕಲ್ಲಿ ಆಗಾಗ ನಡೆಯುವ ಅವಘಡಗಳನ್ನು ಎದುರಿಸಬೇಕು. ಪ್ರಾಯಶ್ಚಿತ್ತಕ್ಕಿಂತ ದಂಡನೆ ಇಲ್ಲ. ದೈವದ ಮುಂದೆ ಕ್ಷಮಾಕ್ಷಿಗಾಗಿ ಸಂಕಲ್ಪ ಆಗಬೇಕು, ಅದೊಂದು ಮಹಾಯಜ್ಞ ಅಂತ ಪುರೋಹಿತರು ಅದರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ಸಂಕಲ್ಪ ಮಹಾಯಜ್ಞ ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ತಾಯಿಗೆ ಸೇವೆ ಮಾಡಮ್ಮ, ಆ ತಾಯಿ ನಂಬಿದವರನ್ನು ಯಾವತ್ತೂ ಕೈ ಬಿಡಲ್ಲ, ಬಿಡೋದೂ ಇಲ್ಲ. ದೇವ್ರ ಮುಂದೆ ನಂಬಿಕೆ, ನಾವು ನಂಬಿದ ಹಾಗೆ ದೇವರಿರ್ತಾನೆ. ಆ ಹುಡುಗಿನ ಉಳಿಸ್ಕೊಳ್ಳೋಕೆ ಇದೊಂದೇ ದಾರಿ ಇರೋದು, ಆದರೆ ಈ ಸೇವೆ ಮಡಿ ಬಟ್ಟೆಲೇ ಆಗಬೇಕು ಅಂತಾರೆ ಪುರೋಹಿತರು. ಮಡಿ ಬಟ್ಟೆನಾ? ಈಗ ಅದನ್ನು ಎಲ್ಲಿಂದ ತರೋದು ಅಂತಾಳೆ ಲಕ್ಷ್ಮಿ. ಬಂದೆ ಇರಮ್ಮ ಅಂತ ಪುರೋಹಿತರು ಅಲ್ಲಿಂದ ಹೋಗ್ತಾರೆ. ಈಚೆ ಸುಪ್ರೀತಾ ವೈಷ್ಣವ್ಗೆ ಕಾಲ್ ಮಾಡ್ತಿರ್ತಾಳೆ. ಅದನ್ನು ನೋಡಿ ಕಾವೇರಿ, ಸುಪ್ರೀತಾ ಯಾಕೆ ಪುಟ್ಟನ ನಂಬರ್ಗೆ ಕಾಲ್ ಮಾಡ್ತಿದ್ದಾಳೆ, ನಾನೇನೋ ಪ್ಲ್ಯಾನ್ ಮಾಡಿದರೆ ಇಲ್ಲಿ ಏನೇನೋ ಆಗ್ತಿದೆ, ಒಂದೇನೋ ಸರಿ ಮಾಡೋಣ ಅನ್ನೋಷ್ಟರಲ್ಲಿ ಇನ್ನೊಂದೇನೋ ಎಡವಟ್ಟಾಗಿರುತ್ತೆ, ಇವಳು ಯಾಕೆ ಫೋನ್ ಮಾಡ್ತಿದ್ದಾಳೆ, ಇವಳು ಫೋನ್ ಮಾಡ್ತಿದ್ದಾಳೆ ಅಂದರೆ ಅವಳಿಗೇನೋ ವಿಷಯ ಗೊತ್ತಾಗಿರಬೇಕು, ಒಂದು ವೇಳೆ ಸುಪ್ರೀತಾಗೆ ಲಕ್ಷ್ಮಿ ವಿಷಯ ಏನಾದರೂ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಾಳೆ ಕಾವೇರಿ. ಈಚೆ ಸುಪ್ರೀತಾ, ಈ ವೈಷ್ಣವ್ಗೆ ಏನಾಯಿತು, ಅರ್ಜೆಂಟ್ ಅಂತ ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡ್ತಿಲ್ಲ, ಇಲ್ಲಿ ಲಕ್ಷ್ಮಿ ಕಾಣಿಸ್ತಿಲ್ಲ, ಕೀರ್ತಿ ಮನೆಯಲ್ಲಿಲ್ಲ, ವೈಷ್ಣವ್ ಕಾಲ್ ಪಿಕ್ ಮಾಡ್ತಿಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತಾಳೆ. ಈಚೆ ಪುರೋಹಿತರು ಲಕ್ಷ್ಮಿಗೆ ಮಡಿ ಬಟ್ಟೆನ ಕೊಟ್ಟು ಈ ಸೀರೆ ಉಟ್ಟು ಸೇವೆ ಮಾಡು ಅಂತಾರೆ. ಲಕ್ಷ್ಮಿ ಸೀರೆನ ನೋಡಿ ಪುರೋಹಿತರೆ ಇದರಲ್ಲಿ ಎರಡು ಸೀರೆ ಇದೆ ಅಂತಾಳೆ. ಹೌದಮ್ಮ, ಯಾರು ಸೇವೆ ಮಾಡ್ತಾರೋ ಯಾರಿಗೋಸ್ಕರ ಸೇವೆ ಮಾಡ್ತಾರೋ ಇಬ್ಬರು ಮಡಿನಲ್ಲೇ ಇರಬೇಕು ಅಂತಾರೆ ಪುರೋಹಿತರು. ಸರಿ ಪುರೋಹಿತರೆ ಅಂತ ಲಕ್ಷ್ಮಿ ಸೀರೆ ತಗೊಂಡು ಗಾಡಿನ ತೊಳ್ಕೊಂಡು ಹೋಗ್ತಾಳೆ. ನಂತರ ಲಕ್ಷ್ಮಿ ರೆಡಿಯಾಗಿ ಕೀರ್ತಿನ ರೆಡಿ ಮಾಡಿಕೊಂಡು ಕರ್ಕೊಂಡು ಬಂದು ದೇವಿ ಮುಂದೆ ಕೈ ಮುಗಿದು ಕುಂಕುಮನ ಕೀರ್ತಿ ಹಣೆಗೆ ಹಚ್ಚಿ ತಾನು ಹಚ್ಕೊಂಡು ದೇವ್ರ ಮುಂದೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಡ್ಯಾನ್ಸ್ ಮಾಡಿ ಕೈ ಮುಗಿದು ನಿಂತಿರುವಾಗ ಕೀರ್ತಿಗೆ ಎಚ್ಚರ ಆಗುತ್ತೆ. ಅವಳು ಕಣ್ಬಿಟ್ಟು ಲಕ್ಷ್ಮಿ ಕಡೆನೇ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.